ಕಾಂಗ್ರೆಸ್ ಹಾಗೂ ಜೆಡಿಎಸ್ ಪಕ್ಷಕ್ಕೆ ಜಿದ್ದಾಜಿದ್ದಿಯಾಗಿದ್ದ ತಾಲೂಕಿನ ಬನ್ನೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಭರ್ಜರಿ ಗೆಲುವು ಸಾಧಿಸಿದ್ದು, ಕಾಂಗ್ರೆಸ್ ಪಕ್ಷದ ಬೆಂಬಲಿತರು ಒಂದೇ ಒಂದು ಸ್ಥಾನ ಪಡೆಯಲು ಸಾಧ್ಯವಾಗದೆ ಧೂಳೀಪಟವಾಗಿದ್ದು, ಸಮಾಜ ಕಲ್ಯಾಣ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾ.ಎಚ್.ಸಿ. ಮಹದೇವಪ್ಪ ಹಾಗೂ ಕೆಡಿಪಿ ಸದಸ್ಯ ಸುನೀಲ್ ಬೋಸ್ ಅವರಿಗೆ ಭಾರೀ ಸೋಲು ಉಂಟಾಗಿದೆ. ಹಾಲು ಉತ್ಪಾದಕರ ಸಹಕಾರ ಸಂಘದ 13 ನಿರ್ದೇಶಕರ ಸ್ಥಾನಕ್ಕೆ 5 ವರ್ಷಗಳ ಅವಧಿಗೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಕೃಷ್ಣೇಗೌಡ ಬಣದ ಎಲ್ಲ 13 ಅಭ್ಯರ್ಥಿಗಳು ಜಯಗಳಿಸಿದ್ದು, ಎದುರಾಳಿ ಕಾಂಗ್ರೆಸ್ ಬೆಂಬಲಿತ ರಾಮಲಿಂಗೇಗೌಡ ಬಣದ ಅಭ್ಯರ್ಥಿಗಳು ಒಂದೇ ಒಂದು ಸ್ಥಾನ ಗಳಿಸುವಲ್ಲಿ ವಿಫಲರಾಗಿದ್ದಾರೆ.
ಸರ್, ಈಗ ನಿನ್ನೆ ಅಂದರೆ 31ನೇ ತಾರೀಕು ನಮ್ಮ ಬನ್ನೂರು ಹಾಲು ಉತ್ಪಾದಕರ ಸಂಘದ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ನಿಂತಿರೋಂಥವೆಲ್ಲ ನಾನು ಮತ್ತು ನನ್ನ ಸಂಘದ ಎಲ್ಲರೂ ಗೆದ್ದಿರೋಂಥ ಅಭ್ಯರ್ಥಿಗಳು. ಅದ್ರ ಜೊತೆಗೆ 24ನೇ ತಾರೀಕು ಆ್ಯಕ್ಚುಲಿ ಚುನಾವಣೆ ಇದ್ದಿದ್ದು. 24 12ನೇ ತಿಂಗಳು ಅಂದರೆ ಹೋದ ಭಾನುವಾರ. ಬಟ್ ಅವತ್ತು ಚುನಾವಣೆ ನಡೆಯೋಕ್ಕೆ ಸಾಧ್ಯ ಆಗಲಿಲ್ಲ. ಅದಕ್ಕೆ ಕಾರಣ ಬಂದು ರಾಜಕೀಯವನ್ನು ಉಪಯೋಗಿಸ್ಕೊಂಡು ನಮ್ಮ ಕ್ಷೇತ್ರದ ಮಿನಿಸ್ಟರ್ ಆದಂಥ ಮಹದೇವಪ್ಪನವ್ರ ಕಡೆಯಿಂದ ಅವರು ಪೊಲೀಸ್ ಕೈಲಿ ಒಂದು ಹಿಂಬರವನ್ನು ಕೊಟ್ಟರು. ನಾವು ಹನುಮ ಜಯಂತಿ ಐತೆ, ಹನುಮ ಜಯಂತಿ ಇರೋದ್ರಿಂದ ನಾವು ಬಂದೋಬಸ್ತ್ ಕೊಡೋಕ್ಕಾಗಲ್ಲ ಅಂತ ಒಂದು ಹಿಂಬರ ಕೊಟ್ಟು, ಆ ಹಿಂಬರದ ಮೇಲೆ ರಿಪೋರ್ಟ್ ಹಾಕಿ ಚುನಾವಣೆ ಮುಂದೂಡಿ ಒಂದು 6 ತಿಂಗಳು ಅಡ್ಮಿನಿಸ್ಟ್ರೇಟರ್ ಹಾಕಬೇಕು ಅನ್ನೋ ಒಂದು ಪಿತೂರಿ ನಡೆದಿತ್ತು. ಆ ಪಿತೂರಿ ವಿರುದ್ಧ ನಾವು ಹೈಕೋರ್ಟ್ಗೆ ಆ ಹಿಂಬರನ ಚಾಲೆಂಜ್ ಮಾಡಿದ್ದಕ್ಕೆ ಗೌರವಾನ್ವಿತ ಉಚ್ಚ ನ್ಯಾಯಾಲಯ ನಮಗೆ 31ನೇ ತಾರೀಕು ಎಲೆಕ್ಷನ್ ಮಾಡಲೇಬೇಕು ಅಂತೇಳಿ ಡೈರೆಕ್ಷನ್ ಕೊಡ್ತು. ಹಾಗಾಗಿ ಆ ಡೈರೆಕ್ಷನ್ ಮೇಲೆ ನಾವು ನಿನ್ನೆ ಚುನಾವಣೆಯಲ್ಲಿ ಸ್ಪರ್ಧಿಸಿ 13 ಜನ ಕೂಡ ಅಭೂತಪೂರ್ವವಾಗಿ ಗೆಲುವನ್ನು ಸಾಧಿಸಿತು. ಅದಕ್ಕೆ ಕಾರಣಕರ್ತರಾದಂಥ ನಮ್ಮ ಸಹಕಾರ ಹಾಲು ಉತ್ಪಾದಕರ ಸಂಘದ ಎಲ್ಲ ಮತದಾರರಿಗೂ ಕೂಡ, ನಮ್ಮ ಬನ್ನೂರು ಜನತೆಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ರಚನೆ ಆದಂಥ ಸಂಸ್ಥೆ ಅವಾಗಿಂದನೂ ಕೂಡ ಕೆ ಕೃಷ್ಣಪ್ಪ ಅವರು ಅಂತ ಮತ್ತು ಅವ್ರ ತಂದೆ ನಂತರ ಕೆ ಕೃಷ್ಣಪ್ಪ ಅವರು ನಡ್ಸ್ಕೊಂಬರ್ತಾಯಿದ್ರು. ಅವರು ಈಗ ಒಂದು 3 ವರ್ಷದಿಂದ ಅವರ ಮರಣದ ನಂತರ ಈಗ ಚುನಾವಣೆ ಟೈಮ್ ನಿಗದಿ ಆಗಿತ್ತು. ಹಾಗಾಗಿ ಇದೇ ಸಲ ಮೊದಲು ಇಲ್ಲಿ ಚುನಾವಣೆ ಆಗಿರೋದು, ಮತದಾನ ಆಗಿರೋದು. 77ನೇ ಇಸ್ವಿಯಿಂದನೂ ಕೂಡ ಇದೇ ಮೊದಲನೇ ಸಲ ಮತದಾನ ಆಗಿರೋದು.
ಎಲ್ಲ ಅವಿರೋಧವಾಗಿ ಆಯ್ಕೆ ಬರ್ತೈತೆ?
ಹೌದು, ಅವಿರೋಧನೇ ಆಯ್ಕೆ ಮಾಡ್ಕೊಂತ ಇತ್ತು.
ಸರ್, ಮತ್ತೆ ಒಂದ್ಸರಿ ಆಗಿದೆ.
ಒಂದು ಸರ್, ಇಲ್ಲ, ಇಷ್ಟಪಡ್ತೀನಿ ಅಂದರೆ ಅದು ರಾಜಕೀಯ ಇದ್ದೇ ಇರ್ತದೆ. ಕೋಆಪ್ರೇಟಿವ್ ಕೂಡ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇಟ್ಕೊಂಡು ಒಬ್ಬರು ಮಿನಿಸ್ಟರ್ ಆದಂಥವ್ರು, ಅವರ ಮಗ ಇರ್ಬೋದು, ಅವ್ರು ಇರ್ಬೋದು, ಈ ಒಂದು ಇದಕ್ಕೆ ಇನ್ವಾಲ್ವ್ ಆಗಿ ಈ ಥರ ತೊಂದರೆ ಕೊಡೋದು ಎಷ್ಟು ಸಮಂಜಸ ಅನ್ನೋದು ಅದು ಇಲ್ಲ. ಆಲ್ರೆಡಿ ನರಸೀಪುರ ತಾಲೂಕು ಜನತೆಗೆ ಗೊತ್ತಾಗೈತೆ. ಅವರು ಕೂಡ ಇದು ಶೋಭೆ ಥರ ಕೆಲಸ ಅಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದಕ್ಕೆಲ್ಲ ಇನ್ವಾಲ್ವ್ ಆಗೋಂಥದ್ದು ಏನೈತೆ? ಒಂದು ಸಂಸ್ಥೆ ಅಲ್ಲಿ ಹಾಲು ಉತ್ಪಾದಕರ ಸಂಘದಲ್ಲಿ ಏನು ಒಂದು ರೈತರಿಗೆ ಒಳ್ಳೇದು ಮಾಡೋಂಥ ಕೆಲಸಗಳು ಬೇಕು, ಅವ್ರಿಗೆ ರೈತರುಗಳಿಗೆ ಒಳ್ಳೆ ಸರ್ವಿಸ್ ಮಾಡೋ ಅಂಥ ಕ್ಯಾಂಡಿಡೇಟ್ಸ್ಗಳು ಬೇಕು. ಆ ಸೆಲೆಕ್ಟ್ ಆಗಕ್ಕೆ ನಾವು ಅರ್ಹರಿದ್ದೋ ಮಾಡ್ತಾಯಿದ್ದೋ. ಅವರು ಸೋಲ್ತೀವಿ ಅನ್ನೋ ಒಂದು ಇದರಿಂದ ಎಲೆಕ್ಷನ್ನೇ ಒಂದು ಕಾರಣ ಕೊಟ್ಟು ಒಂದು ಹಿಂಬರ ಬಂದೋಬಸ್ತ್ ಕೊಡೋಕ್ಕಾಗಲ್ಲ ಅಂತ ಒಂದು ಕಾರಣ ಕೊಟ್ಟು ಅದನ್ನ ಎಲೆಕ್ಷನ್ನೇ ಮುಂದುವರಿಸ್ತಾರೆ ಅಂದರೆ ನಮ್ಮ ವ್ಯವಸ್ಥೆ ಎಲ್ಲೂ ಹೋಗೈತೆ. ಇವತ್ತು ನಮಗೆ ಉಚ್ಚ ನ್ಯಾಯಾಲಯ ಅಂದರೆ ಹೈಕೋರ್ಟ್ ಏನಾದ್ರು ಇರಲಿಲ್ಲ ಅಂತಂದರೆ ನಮ್ಮ ಕತೆ ಏನು ಮಾಡಬೇಕು? ಅಥವಾ ನಮಗೆ ಹೋಗೋಷ್ಟು ಶಕ್ತಿ ಇತ್ತು ಹೋದ್ವು, ಬೇರೆ ಯಾರಾದ್ರಿಗೆ ಏನು ಮಾಡೋದು? ಈ ರೀತಿ ಇರೋಂಥ ಒಂದು ವ್ಯವಸ್ಥೆನ ಸರಿ ಆಗಬೇಕು. ಬಟ್ ಅದರಿಂದ ನಮಗೆ ತುಂಬ ತೊಂದರೆ ಆಯಿತು. ಆದರೂ ಕೂಡ ನಾವು ಅದೆಲ್ಲ ನಿಭಾಯಿಸ್ಕೊಂಡು ಇವತ್ತು ನಾವು 13ಕ್ಕೆ 13 ಜನನೂ ಕೂಡ ಒಂದು ಗೆಲುವನ್ನು ಸಾಧಿಸಿದ್ವಿ. ಅದರಿಂದ ಅದೊಂದು ಖುಷಿ. ಅಷ್ಟು ಬಿಟ್ಟರೆ ತೊಂದರೆ ಅಂತೂ ಕೊಟ್ಟರು, ಅದು ನಿಮ್ಮ ಮೂಲಕ ಜನಗಳಿಗೆ ಗೊತ್ತಾಗಲಿ ಅನ್ನೋದು ನನ್ನ ಅಭಿಪ್ರಾಯ.